ನಾವು ಹಲವಾರು ಪ್ರತಿ ಪ್ರತಿಭಟನೆಗಳನ್ನ ಮಾಡಿದ್ದೀರಿ, ಇದೇ ಸ್ಥಳದಲ್ಲೇ ನಾವು ಮಾಡಿದ್ದೀವಿ. ಕರಪ್ಷನ್ಗೋಸ್ಕರ, ಅನ್ಯಾಯ ಆದಾಗ, ಹಾ ಅನ್ಯಾಯ ಆದಾಗ ಕರಪ್ಷನ್ ಮಾಡಿದವರ ವಿರುದ್ಧವಾಗಿ ಹೋರಾಟಗಳನ್ನ ಮಾಡಿದಿರಿ.
ಕರಪ್ಷನ್ ವಿರುದ್ಧ
ಇದು ಅದಕ್ಕಿಂತ ಬಹಳ ಅಜಗಜಾಂತರ ವ್ಯತ್ಯಾಸ ಮತ್ತು ಮಾನವೀಯತೆ. ಅಂಬೇಡ್ಕರ್ ಅವರ ಮತ್ತು ಮಹಾತ್ಮ ಗಾಂಧೀಜಿಯವರು ಸ್ಟ್ಯಾಚ್ಯೂ ಇದೆ, ಕೆಂಗಲ್ ಹನುಮಂತಯ್ಯನವರ ಸ್ಟ್ಯಾಚ್ಯೂ ಇದೆ. ಇದ್ರ ಮುಂದೆ ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇರುವಂತದ್ದು, ಈ ಸಾವಿಗೆ ನ್ಯಾಯ ಕೊಡಿ. ಇವತ್ತು ಕೂಡ ಸತ್ತು ಮೂರ್ನಾಲ್ಕು ದಿನ ಆದ್ರೂ ಕೂಡ ಅವರ ಕುಟುಂಬದವರ ರೋದನ, ಆ ಮಣ್ಣು ಮಾಡಿರೋ ಕಡೆ ಹೋಗಿ ಆ ರೋದನವನ್ನ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದಾರೆ, ಕರುಳು ಕಿವುಚಿದಂಗ ಆಗ್ತದೆ. ನಮ್ಮ ಪೊಲೀಸ್ನು ಬಹಳ ಜನ ಇಲ್ಲಿದ್ದಾರೆ ನೋಡಿ, ಪೊಲೀಸರೆಲ್ಲ ಇಲ್ಲಿ ಇದ್ದಾರೆ. ನಾವ್ ಎಷ್ಟು ಜನ ಇದ್ದೀರಿ? ಒಂದ್ ನಲ್ವತ್ತು ಜನ ಇದ್ದೀರಾ? ನಲ್ವತ್ತು ಜನ ಇದ್ದೀರಿ ಪೊಲೀಸ್. ನಾವೆಲ್ಲ ನಾವು ನಲ್ವತ್ತೇ ಜನ ಇಲ್ಲಿ ಇರೋದು ನೋಡಿ. ಪೊಲೀಸರು ಒಂದ್ ನೂರೈವತ್ತು ಜನ ಇದ್ದಾರೆ, ಒಂದ್ ನಾಲ್ಕೈದು ಬಸ್ಗಳು ತಂದಿದ್ದಾರೆ, ಗನ್ಗಳು ಇಟ್ಕೊಂಡ್ ಬಂದಿದ್ದಾರೆ, ಲಾಠಿಗಳು ಇಟ್ಕೊಂಡ್ ಬಂದಿದ್ದಾರೆ. ನಮ್ಗೆ ಈ ಏನೋ ಬೇವಸಿ ಸರ್ಕಾರ ಅಂತಾರೆ, ಏನಂತಾರ ನನ್ಗೆ ಗೊತ್ತಿಲ್ಲ, ದರಿದ್ರ ಸರ್ಕಾರ. ಈ ಪೊಲೀಸರನ್ನ ಅವತ್ತು ಅಲ್ಲಿ ಆಯೋಜನೆ ಮಾಡಿದ್ರೆ ಸಾವನ್ನ ಉಳಿಸ್ಬೋದಾಯ್ತು, ಅಮಾಯಕ ಆ ವಿದ್ಯಾರ್ಥಿಗಳ ಬದುಕನ್ನ ಉಳಿಸ್ಬೋದಾಯ್ತು, ದೇಶ ಕಟ್ಟುವಂತ ಆ ವಿದ್ಯಾರ್ಥಿಗಳಿಗೆ ಜೀವನವನ್ನ ಕೊಡ್ಬೋದಾಯ್ತು. ಅದನ್ನ ಮಾಡ್ಲಿಲ್ಲ ಇವತ್ತು ಸರ್ಕಾರ. ಇವತ್ತು ನಮ್ಗೆ ನೋಡಿ ಅರೆಸ್ಟ್ ಮಾಡ್ತಾರೋ ಬಿಡ್ತಾರೋ ಇನ್ನೂ ಗೊತ್ತಿಲ್ಲ ನಮ್ಗೆ. ಸರ್ಕಾರ ಪದೇ ಪದೇ ಹೇಳ್ತಾ ಇದೆ, ನಾವು ಪರ್ಮಿಷನ್ ಕೊಟ್ಟಿಲ್ಲ, ಪರ್ಮಿಷನ್ ಕೊಟ್ಟಿಲ್ಲ, ಕೆ ಸಿ ಎ ಸ್ಟೇಡಿಯಂ ಅಲ್ಲಿ ನಾವು ಪರ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ ಯೋಗ್ಯತೆಗೆ ಅಷ್ಟು ಬೆಂಕಿ ಇಟ್ಟರು ಪರ್ಮಿಷನ್ ಕೊಟ್ಟೆ. ನಾವು ಈಗ ಯಾವ್ದೋ ಹೋರಾಟಕ್ಕೆ ನಾವು ಪರ್ಮಿಷನ್ ಇಲ್ದಿರ ಬಂದ್ರೆ ನೂರು ಬಸ್ಗಳು ತಂದು ನಿಲ್ಸ್ತೀರಾ, ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕ್ತೀರಾ, ಕರ್ಫ್ಯೂ ಹಾಕ್ತೀರಾ? ನೀವು ಪರ್ಮಿಷನ್ ಕೊಟ್ಟಿಲ್ಲ ತಾನೇ ಕೆ ಸಿ ಎ ಹಾಕ್ಬೇಕಾಯ್ತು ಒನ್ ಫಾರ್ಟಿ ಫೋರ್ ಸೆಕ್ಷನ್, ಯಾಕೆ ಮಾಡ್ಲಿಲ್ಲ? ಯಾರು ಹೇಳಿದ್ರು? ಸ್ವತಃ ನಿಮ್ಮ ಉಪಮುಖ್ಯಮಂತ್ರಿ ಹೋಗಿ ಅಲ್ಲಿ ಆರ್ ಸಿ ಬಿ ಬಾವುಟ ಇಟ್ಕೊಂಡು ಏನ್ ತಿರುಗಿಸಿದ್ದು ತಿರುಗಿಸಿದ್ದೆ, ಅದು ಹೇಳಿದ್ರು ಈಗಾಗ್ಲೇ ಎಲ್ಲ. ಮಲ್ಯ ಆ ರಾಯಲ್ ಚಾಲೆಂಜ್ ವಿಸ್ಕಿ ಬಾಟಲ್ಗೆ ಪ್ರಮೋಷನ್ಗೆ ಮಾಡಿದಂತ ಒಂದು ಟೀಮ್ ಇದು.
ಪ್ರಮೋಷನ್, ಹೊಸ ambassador D C M C
ಈಗ ಹೊಸದಾಗಿ ಉಟ್ಕೊಂಡಿದ್ದಾರೆ ಇವ್ರು ಅಂಬಾಸಿಡರ್ ಆಗಿ. ನಮ್ ಲೀಡರ್ ಹೇಳ್ತಾ ಇದ್ರು, ಮೊದ್ಲು ಆರ್ ಸಿ ಬಿ ಮಲ್ಯಾದದು ರಾಯಲ್ ಚಾಲೆಂಜ್ ವಿಸ್ಕಿದದು, ಈಗ ರಿಯಲ್ ಆರ್ ಅಂದ್ರೆ ರಿಯಲ್, ಸಿ ಅಂದ್ರೆ ಕಲ್ಪ್ರಿಟ್, ಬಿ ಅಂದ್ರೆ of Bengaluru. Real culprit of Bengaluru ಇವರಿಬ್ರು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ. ಆರ್ ಸಿ ಬಿ ಅಂದ್ರೆ real culprit of Bangalore, real culprit of Bangalore. ಇವ್ರ ಮೇಲೆ ಕೇಸೇ ಆಗ್ತಾ ಇಲ್ಲ. ಇನ್ನ ಈಗ ತೂಗುಗತಿ ಯಾರ ಮೇಲೆ ಬರ್ತೈತೆ? ಕಮಿಷನರ್ ಆಯ್ತು, ಡಿ ಸಿ ಪಿ ಆಯ್ತು, ಇನ್ನು ವಿಧಾನಸೌಧ ಕಡೆ ತಿರ್ಕಂತೈತೆ ನೋಡಿ ನೀವು ಬೇಕಾದ್ರೆ. ಯಾವ ಪೊಲೀಸು ನಮ್ಮ ರಕ್ಷಣೆ, ನನ್ನ ಯಾರೋ ಹೇಳ್ತಾ ಇದ್ದ, ಸರ್ ಇವ್ರು ವಿಧಾನಸೌಧಕ್ಕೆ ಬರ್ಬೇಕಾದ್ರೆ ರಕ್ಷಣೆ ಕೊಡ್ಬೇಕು, ಮನೆಗೆ ಹೋಗ್ಬೇಕಾದ್ರೆ ರಕ್ಷಣೆ ಕೊಡ್ಬೇಕು, ಕಾರ್ಯಕ್ರಮಕ್ಕೆ ರಕ್ಷಣೆ ಕೊಡ್ಬೇಕು, ನಮ್ ರಕ್ಷಣೆಗೆ ಯಾರು ಸಾರ್ ಅಂತ ಕೇಳ್ತಾ ಇದ್ರು. ನಮ್ ರಕ್ಷಣೆಗೆ ಯಾರು ಸಾರ್ ಅಂತ ಕೇಳ್ತಾ ಇದ್ರು. We are with police. ನಾವು ಈ ಇಶ್ಯೂಗೆ ಸಂಬಂಧಪಟ್ಟಂತೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನಿಮ್ ಜೊತೆ ಇರ್ತೀರಿ, ಪೊಲೀಸರ ಜೊತೆ ಇರ್ತೀರಿ, ಪೊಲೀಸರ ಜೊತೆ ನಾವು ನಿಲ್ತೀರಿ,
ಭಾರತ್ ಮಾತಾ ಕಿ.
ನಿಮ್ ಪರವಾಗಿ ಫೈಟ್ ಮಾಡ್ತೀರಿ. ಯಾಕಂದ್ರೆ ನೀವು ತಪ್ಪಿತಸ್ಥರಲ್ಲ, ಇದರಲ್ಲಿ ನಿಮ್ ಪಾತ್ರ ಏನು ಇಲ್ಲ. ಕ್ಲಿಯರ್ ಆಗಿ ಬರ್ದಿದ್ದಾರೆ. ಯಾರೋ ನಮ್ಮ Vidhana Soudha D C P letter ಬರ್ದಿದ್ದಾರೆ ಕ್ಲಿಯರ್ ಆಗಿ, ಒಂದೊಂದೇ point, one two three four. ಏನ್ ಬರ್ದಿದ್ದಾರೆ? ಇಲ್ಲಿ ಭದ್ರತೆಯನ್ನ ಕೊಡುವಂತದ್ಕೆ ನಮ್ಮಲ್ಲಿ ಮೆನ್ ಇಲ್ಲ, ಸಿಬ್ಬಂದಿ ಇಲ್ಲ. ಮಾಡಿದ್ರ ನೀವು? ಸಿಬ್ಬಂದಿ ಇಲ್ಲ ಅಂದ್ಮೇಲೆ ನೀವ್ ಹೆಂಗ್ ಕಾರ್ಯಕ್ರಮ ಮಾಡಿದ್ರಿ? ಒಂದ್ ಸರ್ಕಾರ ನಡೆಯೋದು ಕಾನೂನು ಪ್ರಕಾರ ನಡಿಬೇಕು. ಒಬ್ಬ ಕಾನೂನು ಪಾಲನೆ ಮಾಡುವಂತ ಒಬ್ಬ ಅಧಿಕಾರಿ ಆಗಲ್ಲ ಅಂತ ಕೊಟ್ಮೇಲೆ ನೀನ್ ಹೆಂಗಯ್ಯ ಮಾಡ್ದೆ ಕಾರ್ಯಕ್ರಮನ? ಯಾವ ಕಾನೂನು ಅಡಿಯಲ್ಲಿ ಮಾಡ್ದೆ ನೀನ್ ಕಾರ್ಯಕ್ರಮ? You have no rights.
S.
ಒಬ್ಬ ಕಾನೂನು ಪಾಲಕ ಕೊಟ್ಟಂತ ಒಂದು ಆದೇಶವನ್ನ ಯಾರೇ ಇದ್ರು, ಯಾಕಂದ್ರೆ ನೀವು ನೋಡಿದ್ರ ಒಬ್ಬ ಮುಖ್ಯಮಂತ್ರಿ ಬೇಕಾದ್ರೆ ಒಬ್ಬ ಕಾನ್ಸ್ಟೇಬಲ್ ಹೋಗಿ ಅರೆಸ್ಟ್ ಮಾಡ್ಬಿಡ್ತೇವೆ. ಅದು ಕಾನೂನು ಹಂಗೆ ಹೇಳ್ತೈತೆ. ನಾನು ಹೋಮ್ ಮಿನಿಸ್ಟರ್ ಆಗಿದ್ದೀನಿ, ಕಾನ್ಸ್ಟೇಬಲ್
ಇವ್ರು ಯಾವತ್ ಮಾಡ್ತಾರೆ?
ಪಾಪ ನಮ್ ರವಿ ಏನು ಮಾತಾಡ್ಲಿಲ್ಲ ವಿಧಾನ ಪರಿಷತ್ತಲ್ಲಿ,
ಏ, ಯಾವತ್ ಹೋಗ್ತೀರಪ್ಪ ಎಲ್ಲ?
ಏನು ಮಾತಾಡಿಲ್ಲ, ಏನ್ ಓಡಾಡ್ಸಿದ್ದು ಓಡಾಡ್ಸಿದ್ದೆ.
ಕಾಡಲ್ಲಿ
ಹಾ ಹಾ ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ಹಾಕೊಂಡು ಕ್ವಾರಿ ಗೀರಿ ಎಲ್ಲ ಕಡೆ ಸುತ್ತಾಸ್ತಲ್ಲ.
ಜೈಲಲ್ಲಿ.
ಈಗ ಹನ್ನೊಂದ್ ಜನ ಹನ್ನೊಂದ್ ಜನ ಮರ್ಡರ್ ಮಾಡಿದ್ದೀರಾ, ಸರ್ಕಾರದ ಪ್ರಾಯೋಜಿತ ಕೊಲೆ ಇದು. ಹನ್ನೊಂದ್ ಜನ ನಿಮ್ಗೇನ್ ಮಾಡ್ಬೇಕು? ನಿಮ್ಗೆ ಯಾವ ಕ್ವಾರಿ ತೋರ್ಸ್ಬೇಕು? ಯಾವ ಕಬ್ಬಿನ ಗದ್ದೆ ತೋರ್ಸ್ಬೇಕು? ಯಾವ ಇಟ್ಕೆ ಫ್ಯಾಕ್ಟ್ರಿ ತೋರ್ಸ್ಬೇಕು?
ಹೇಳಿ? ನಾವು ನ್ಯಾಯ ಕೇಳ್ತಾ ಇದ್ದೀರಿ. ರವಿನೂ ಎಂ ಎಲ್ ಎನೇ, ನೀವೂ ಎಂ ಎಲ್ ಎನೇ. ರವಿಗೊಂದು ಕಾನೂನು, ನಿಮ್ಗೊಂದು ಕಾನೂನು ಇದೆಯಾ? ಒಬ್ಬ ಅಧಿಕಾರಿ ರಿಪೋರ್ಟ್ ಕೊಟ್ಮೇಲೆ ಮಾಡಕ್ ಸಾಧ್ಯನೇ ಇಲ್ಲ ರೀ ಕಾನೂನು ಪ್ರಕಾರ. ಮುಖ್ಯಮಂತ್ರಿಗೆಲ್ಲ ಯಾರಿಗೂ ಅಧಿಕಾರನೇ ಇಲ್ಲ. ಒಬ್ಬ ಅಧಿಕಾರಿ ನನ್ನ ಕೈಲಿ ಆಗಲ್ಲ ಇಲ್ಲಿ ಅಂತ ಹೇಳಿದ್ಮೇಲೆ ನೀವ್ ಹೆಂಗೆ ಮಾಡಿದ್ರಿ ಕಾರ್ಯಕ್ರಮ?
ಬಿಸಿಲು ಜಾಸ್ತಿ ಆಯ್ತು.
ಇದು ಈ ಹನ್ನೊಂದು ಜನರ ಸಾವಿನ ಮೇಲೆ ನೀವು ರಾಜ್ಯವನ್ನ ಆಳಕ್ಕಾಗಲ್ಲ. ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಹನ್ನೊಂದು ಜನ ಸಾವಿನ ಮೇಲೆ, ವಿದ್ಯಾರ್ಥಿಗಳ ಸಾವಿನ ಮೇಲೆ ರಾಜ್ಯವನ್ನ ಆಳಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಆ ಯೋಗ್ಯತೆಯನ್ನ ಕಳ್ಕೊಂಡಿದ್ದೀರಾ ನೀವು. ಕಾನೂನು ಪ್ರಕಾರನೂ ಕೂಡ ಅಪರಾಧಿ ಆಗಿದ್ದೀರಾ. ನೀವೇ ಹಾಕಿದ್ದೀರಾ ಇವತ್ತು, ನಮ್ಮ ಹೇಳಿದ್ದೀರಾ ನಮ್ಗೇನ್ ಸಂಬಂಧ ಇಲ್ಲ, ವಿಧಾನಸೌಧ ಕಾರ್ಯಕ್ರಮ ಮಾತ್ರ ನಮ್ದು, ಕೆ ಸಿ ಎ ಕಾರ್ಯಕ್ರಮ ನಮ್ದು ಅಲ್ಲ ಅಂತ ಮಾಧ್ಯಮದಲ್ಲಿ ಎಲ್ಲಾ ಕಡೆ ಬಂದಿದೆ. ಟ್ವೀಟ್ ಮಾಡಿದ್ದೀರಾ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಉಪಮುಖ್ಯಮಂತ್ರಿ ಮಾಡಿದ್ದಾರೆ ನೋಡಿ ಈ ಕಾರ್ಯಕ್ರಮ.
ಏ, ಇಲ್ಲಿ ಇವರು ಕರ್ನಾಟಕಕ್ಕಲ್ಲ, ಅವ್ರು ಮುಖ್ಯಮಂತ್ರಿ, ಬರೀ ವಿಧಾನಸೌಧಕ್ಕೆ.
ಹಾ, ವಿಧಾನಸೌಧ ಕಾರ್ಯಕ್ರಮ ಆದ್ಮೇಲೆ ಅವ್ರು ಹೇಳಿರೋದು ಭಾಷಣ, ಇಮಿಡಿಯೇಟ್ ಆಗಿ ಎಲ್ಲರೂ ಕೂಡ ಕೆ ಎಸ್ ಸಿಗೆ ಬನ್ನಿ ಅಂತ. ಮುಖ್ಯಮಂತ್ರಿ ಹೇಳ್ತಾರೆ, ಇದು ನನ್ನ ಕಾರ್ಯಕ್ರಮ, ಯಾವುದು ವಿಧಾನಸೌಧದಲ್ಲಿರೋದು ನನ್ನ ಕಾರ್ಯಕ್ರಮ, ಆ ಕಾರ್ಯಕ್ರಮ ಯಾವೊಂದು ಅಂತ ಹೇಳ್ತಾರೆ. ಯಾವೊಂದು ಅಂದ್ರೆ ಯಾರ್ದು? ಡೆಪ್ಟಿ ಸಿ ಎಂದು.
ಡಿ ಸಿ ಎಂ ಹೋಗಿದ್ದಾರೆ.
ಡಿ ಸಿ ಎಂ ಅಲ್ಲಿ ಹೋಗಿದ್ದಾರೆ ನೋಡಿ. ಮನುಷ್ಯತ್ವ ಇರುವಂತ ಮನುಷ್ಯ ನೋಡ್ರಿ. ಇಲ್ಲಿ ಸಾವಾಗಿರೋದು ಮೂರು ಹದಿನೈದಕ್ಕೆ ಫಸ್ಟ್ ಸಾವು, ಮೂರು ಹದಿನೈದಕ್ಕೆ. ಇವ್ರ ಕಾರ್ಯಕ್ರಮ ಮಾಡಿರೋದು ನಾಲ್ಕೂವರೆ ಐದು ಗಂಟೆ. ಅಷ್ಟೊತ್ತಿಗೆ ಏಳೆಂಟು ಜನ ಸತ್ತೋಗಿದ್ರು.
ದೋಸೆ ತಿಂದ್ರದು
ದೋಸೆ ತಿಂದಾಗ ಹನ್ನೊಂದು ಜನ,
ಎಷ್ಟೊತ್ತಿಗೆ ದೋಸೆ ತಿಂದಿದ್ದು?
ಹನ್ನೊಂದು ಜನ ಆರು ಗಂಟೆಗೆ.
ಹೌದು, ಸಿಹಿ ತಿಂದು
ಆರು ಗಂಟೆ ಮೇಲೆ ಡೆಪ್ಟಿ ಸಿ ಎಂ
ಬಾದಾಮಿ ಹಲ್ವಾ,
ಬಾದಾಮಿ ಹಲ್ವಾನು ತಿಂದಾರೆ.
ಅಲ್ಲಿಗೆ ಹೋಗ್ತಾರೆ. ಎಲ್ಲಿ? K C A stadium. Raghu Dixit ಕಾರ್ಯಕ್ರಮ, ಗಿಟಾರ್ ರಘು ದೀಕ್ಷಿತ್ ಕಾರ್ಯಕ್ರಮ ಆರರಿಂದ ಅಲ್ಲಿ ಆರರಿಂದ ಕಾರ್ಯಕ್ರಮ.
ಬಾದಾಮಿ ಹಲ್ವಾ ಮತ್ತೆ
ಆರೂವರೆ ಏಳು ಗಂಟೆಗೆ ಪಟಾಕಿ ಹೊಡಿತಾರೆ. ಒಂದು ಕೋಟಿ ರೂಪಾಯಿ ಪಟಾಕಿ. ಎಷ್ಟು? ಒಂದು ಕೋಟಿ ರೂಪಾಯಿ ಪಟಾಕಿ.
ಸರ್ಕಾರ ದುಡ್ಡು ಅವ್ರೇನು.
ನಾವು ಒಂದು ಕೋಟಿ ಅವ್ರ ಕುಟುಂಬಕ್ಕೆ ಕೊಡಿ ಅಂತ ಹೇಳಿದ್ರಿ. ಇವರು ಒಂದು ಕೋಟಿ ಪಟಾಕಿ ಹೊಡೆದ್ಬಿಟ್ರಲ್ಲಿ. ಒಂದು ಕೋಟಿ ಪಟಾಕಿ, ಹನ್ನೊಂದು ಜನ ಸತ್ ಮೇಲೂ ಪಟಾಕಿ ಹೊಡಿತೀರಾ ಅಂತ ಹೇಳಿದ್ರೆ ನಿಮ್ ಮನುಷ್ಯತ್ವ ಇದೆಯಾ? ಮಾನ ಮರ್ಯಾದೆ ಇದೆಯಾ ಸರ್ಕಾರಕ್ಕೆ? ನಾಚಿಕೆ ಆಗಲ್ವಾ ಅಷ್ಟೊತ್ತಿಗೆ? ಏನ್ ಹಂಗಾರೆ ನಿಮ್ಗೆ ಜ್ಞಾನನೇ ಇಲ್ವಾ? ನೀವೊಂದ್ ಸರ್ಕಾರನ ಈಗ ನಮ್ಗೇನು ಗೊತ್ತ? ಕೆಲವ್ರು ಹೇಳ್ತಾ ಇದಾರೆ ಪೊಲೀಸರು ಹೇಳಲಿಲ್ಲಂತೆ. ಹನ್ನೊಂದ್ ಜನ ಸತ್ತಿರೋ ಅಂಥದ್ದು ಪೊಲೀಸರು ಹೇಳಲಿಲ್ಲ ಅಂದ್ರೆ ಅದಕ್ಕೋಸ್ಕರ ಸಸ್ಪೆಂಡ್ ಹೋಗ್ರಿ ಅಂತ. ಅಲ್ಲ ರೀ, ಚಾನಲ್ ಅಲ್ಲಿ ನಿಮಿಷ ನಿಮಿಷಕ್ಕೂ ಕ್ಷಣ ಕ್ಷಣಕ್ಕೂ ಮಾಹಿತಿ ಬರ್ತಾ ಇದೆ, ಕ್ಷಣ ಕ್ಷಣಕ್ಕೂ. ಮೊಬೈಲ್ಗಳಲ್ಲಿ ಮೊದಲು ಟಿವಿ ನೋಡ್ಬೇಕಾಯ್ತು, ಈಗ ಮೊಬೈಲಲ್ಲೇ ಬರ್ತೈತೆ ಎಲ್ಲ. ನಿಮ್ ಪಿ ಎಗಳೇನ್ ಮಣ್ಣು ತಿಂತಾ ಇದ್ರ? ನಿಮ್ ಆಫೀಸರ್ಸ್ ಏನ್ ಮಣ್ಣು ತಿಂತಾ ಇದ್ರ? ಬರ್ತಾಯ್ತಲ್ಲ. ಕಾರ್ಯಕ್ರಮ ರದ್ದು ಮಾಡ್ಬೇಕು ಅಂತ ಜ್ಞಾನ ಇಲ್ಲ ನಿನ್ಗೆ?
ಪರಿಜ್ಞಾನ ಇಲ್ವಾ? ಸಿ ಎಂ ಸೆಕ್ರೆಟರಿ ಇನ್ನು ಯಾರೇ ಇರಲಿ, ಇದು ಸರ್ಕಾರದ ಪ್ರಾಯೋಜಿತ ಕೊಲೆ, ಎರಡು ಪ್ರಶ್ನೆ ಇಲ್ಲ. ಅದಕ್ಕೆ ಅಪರಾಧಿಗಳು ನೀವೇ, ನೀವಿಬ್ರೇ ಅಪರಾಧಿಗಳು.
ಕೂಡಲೇ ರಾಜೀನಾಮೆ ಕೊಡಬೇಕು.
ಕೂಡ್ಲೇ ರಾಜೀನಾಮೆ ಕೊಡ್ಬೇಕು. ನಾನು ಇನ್ನೂ ಒಂದು ಹೇಳಿದೀನಿ, ಎಂಟೈರ್ ಸರ್ಕಾರ ಡಯಾಸ್ ಮೇಲೆ ಇತ್ತು, ಚೀಫ್ ಸೆಕ್ರೆಟರಿ ಇಂದ ಹಿಡಿದು I A S ಮಂತ್ರಿಗಳೆಲ್ಲ ಇದ್ರು. ಇಡೀ ಸರ್ಕಾರನೇ ವಜಾ ಮಾಡ್ಬಿಡ್ಬೇಕು ಇವ್ರನ್ನ, ಇಡೀ ಸರ್ಕಾರನೇ ವಜಾ ಮಾಡ್ಬೇಕು. ಅವಾಗ ಈ ಆತ್ಮಗಳಿಗೆ ಶಾಂತಿ ಸಿಗುತ್ತೆ,
ರಾಜ್ಯಪಾಲ ರಾಜ
ಅವಾಗ ಈ ಆತ್ಮಗಳಿಗೆ ಶಾಂತಿ ಸಿಗ್ತದೆ. ಇಲ್ಲ ಅಂದ್ರೆ ಅವರು ಆ ಎಲ್ಲ ಜೀವಗಳು ಏನಿದೆ ಅವರೆಲ್ಲ ಯುವಕರು, ವಿದ್ಯಾರ್ಥಿಗಳು, ಅವರ ಆತ್ಮಕ್ಕೆ ಶಾಂತಿ ಸಿಗ್ತೈತೆ. ಇವತ್ತು ನಾವೆಲ್ಲರೂ ಕೂಡ ಈ ಪ್ರತಿಭಟನೆ ಯಾಕೆ ಮಾಡಿದಿರಿ ಅಂದ್ರೆ ನ್ಯಾಯಕ್ಕೋಸ್ಕರ. ಅವರು ಹೆಣದ ಮೇಲೆ ರಾಜಕೀಯ ಮಾಡ್ತೀಯಾ ಅಂತ ಕೇಳ್ತಾರೆ. ಕೊನೆಯದಾಗಿ ನಾನು ಹೇಳೋದು, ಹೆಣದ ಮೇಲೆ ರಾಜಕೀಯ ಅಂತ.
ಪೊಲೀಸ್
ನಾ ಇದು ಹೆಣ ಅಲ್ಲ,
ಕಮಿಷನರ್ ಸಸ್ಪೆಂಡ್
ಇದು ಹೆಣ ಅಲ್ಲ, ಇವರೆಲ್ಲ ಹುತಾತ್ಮರು, ಹೆಣ ಅಲ್ಲ ಇವರು.
ಹೌದು,
ಕಮಿಷನರ್ ಸಸ್ಪೆಂಡ್
ನೀವ್ ಹೆಣ ಅಂತೀರಾ, ಸತ್ ಮೇಲಾದ್ರೂ ಹೇಳ್ರಿ, ಹುತಾತ್ಮರು ಅವರು. ನೀವು ಕರೆದಿದ್ದ ಕಾರ್ಯಕ್ರಮ ಇದು, ಅವ್ರು ಬಂದಿದ್ದಲ್ಲ. ನೀವು ಕರೆದು ಇನ್ವಿಟೇಷನ್ ಕೊಟ್ಟು ಸಾಯಿಸ್ತೀರಿ ಅವ್ರನ್ನ, ನೀವೇ ಕರೆದು ಇನ್ವಿಟೇಷನ್ ಕೊಟ್ಟು ಸಾಯಿಸ್ತೀರಿ ನೀವು.
ಗ್ಯಾರಂಟಿಗಳಲ್ಲಿ ಆರನೇ ಗ್ಯಾರಂಟಿ
ಸಾವು ಈ ಸರ್ಕಾರದಲ್ಲಿ ಆರನೇ ಗ್ಯಾರಂಟಿ. ಈ ಸರ್ಕಾರ ಬಂದ ತಕ್ಷಣ ಪೊಲೀಸ್ ಅಧಿಕಾರಿ ರಾಯಚೂರಲ್ಲಿ ಸಾವು,
ಏಳನೇ ಗ್ಯಾರಂಟಿ.
ವಾಲ್ಮೀಕಿ ಹಗರಣದಲ್ಲಿ ಅಧಿಕಾರಿ ಸಾವು, ಸುಮಾರು ಎರಡು ಸಾವಿರ ಜನ ರೈತರ ಸಾವು,
ಬಾಣಂತಿ.
ಬಾಳೆಂತಿ
ಬಾಣಂತಿಯರು ನೂರ ನೂರಕ್ಕೂ ಹೆಚ್ಚು ಜನ ಬಾಣಂತಿಯರ ಸಾವಾಯ್ತು. ನಿಮ್ಮ ಆ medicine lacto
ಶಿಶುಗಳು
Finger lactate.
Finger lactate, ಬಾಣಂತಿಯರ ಸಾವು, ಅಧಿಕಾರಿಗಳ ಸಾವು, ಪೊಲೀಸರ ಸಾವು, ಇಷ್ಟೆಲ್ಲ ಆದ್ಮೇಲೆ ಆ ಇದೆಲ್ಲ ಇಟ್ಕೊಂಡಿರ್ತಾರಲ್ಲ ಪೊಲೀಸರು ಕಾಕಿ, ಅದ್ರ ಮೇಲೆ ಏನೋ ಏನೋ ಅಶೋಕ ಚಕ್ರ ಏನೋ ಇಟ್ಕೊಂಡಿರ್ತೀರಲ್ಲ, ಏನಪ್ಪ ಅದು, ಸ್ಟಾರ್ಗಳು ಸ್ಟಾರ್ಗಳು ಕಪ್ಪಾಳ ಮೋಕ್ಷ.
ಮಕ್ಕಳ ಶಿಶುಗಳು
ಯಾರು ಈ ರಾಜ್ಯದ ಮುಖ್ಯಮಂತ್ರಿ ಎಲ್ಲಾರ್ಗು ಪಾಠ ಹೇಳ್ಕೊಡೋರು ಏನಂತ, ಏಯ್ ಕಾನೂನು ಕಾನೂನು ಪಾಲನೆ ಮಾಡ್ಬೇಕು, ಕಾನೂನು ಬಿಟ್ಟು ಹೋಗ್ಬಾರ್ದು ಅಂತ ಹೇಳೋ ಅಂತ ಒಬ್ಬ ಮುಖ್ಯಮಂತ್ರಿ ಒಬ್ಬ ಅಡಿಷನಲ್ ಎಸ್ ಪಿಗೆ ಕಪ್ಪಾಳ ಕೊಡಿಯಕ್ ಹೋಗ್ತಾರೆ.
ಹತ್ತನೇ ಗ್ಯಾರಂಟಿ ಹತ್ತನೇ ಗ್ಯಾರಂಟಿ
ಇದು ಆರನೇ ಗ್ಯಾರಂಟಿ.
ಹತ್ತನೇ ಗ್ಯಾರಂಟಿ ಹಾ ಲೆಕ್ಕ ಹಾಕೊಳ್ಳಿ.
ಡಿ ಸಿ ಯಾಕೆ ಕೊಡ್ತಿದ್ಯಾ? ಹತ್ತನೇ ಗ್ಯಾರಂಟಿ ಅಂತೆ.
ಈ ತರ ಒಬ್ಬ ಡಿ ಸಿಗೆ ಏಯ್ ಎದಳ ನೀನ್ ಯಾವನ ಬಂದು ಇಲ್ಲಿ ಕೂತಿದ್ಯಾ ಅಂತ.
ಏಳು ಆರು ಏಳು.
ಅದು ಹನ್ನೊಂದನೇ ಗ್ಯಾರಂಟಿ.
ಮೊಮ್ಮಕ್ಳನ್ನ ಕೂರ್ಸ್ಕೊಂತಾನೆ.
ಇಲ್ಲಿ ಏಯ್ ಅವನ ಯಾರು ಎಲ್ಲಾರು ಓಡಿಸ್ತಾ ಇದ್ದ ಯಾರೋ ಪೊಲೀಸ್ ಒಂದ್ ಪಾಪ ಮಕ್ಕಳನ್ನೆಲ್ಲ ಮಕ್ಕಳನ್ನೆಲ್ಲ ಯಾರ್ಯಾರ ಮಕ್ಕಳು ಮರಿಗಳು ಕರ್ಕೊಂಬಂದಿದ್ರು ಎಲ್ಲಾರು ಓಡಿಸ್ತಾ ಇದ್ದ ಪೊಲೀಸ್ ಅವನ್.
ಮೊಮ್ಮಗ, ನನ್ ಮೊಮ್ಮಗನ ಅವನು.
ಅವನ್ನ ಕರೆದ್ಬಿಟ್ಟು ಒಬ್ಬ ಎಮ್ ಎಲ್ ಸಿ ಏಯ್ ಗೆಟ್ ಔಟ್ ಅಂತ ಪೊಲೀಸ್ ಅವನ್ ಅಂದ್ಬಿಟ್ಟು ಕರ್ಕೊಂಬಂದ್ ಪಕ್ಕದಾಗ ಕೂತಿಸ್ಬಿಟ್ಟು ಒಂದ್ ಸೆಲ್ಫಿ ಓಡಿಸ್ತಾ. ಇಲ್ಲಿ ಏನ್ ಸೆಲ್ಫಿ ಹೊಡಿತಾ ಇದ್ದಂಗೆ ಅಲ್ಲೊಂದು ವಿದ್ಯಾರ್ಥಿ ಸಾವಾಗೈತೆ. ಇಲ್ಲಿ ಸೆಲ್ಫಿ, ಅಲ್ಲಿ ಸಾವು.
ಸಾವು ಸಾವು.
ಇಲ್ಲೊಂದ್ ಸೆಲ್ಫಿ ಹೊಡಿತಾರೆ, ಅಲ್ಲೊಂದ್ ಸಾವಾತದೆ.
ಅಲ್ಲಿ ಸಾವು.
ವಿದ್ಯಾರ್ಥಿಗಳು ನಿಮ್ಮ ಕ ತೀಟೆಗೋಸ್ಕರ, ನಿಮ್ಮ ಕುಟುಂಬದ ವರ್ಚಸ್ಸು, ನಿಮ್ಮ ವರ್ಚಸ್ಸು ಹೆಚ್ಚಿಸ್ಕೊಳಕ್ಕೋಸ್ಕರ ಇವತ್ತು ಈ ಕೊಲೆಗಳಾಗಿದೆ. ಸರ್ಕಾರದ ಪ್ರಾಯೋಜಿತ ಇದಕ್ಕೆ ನಾವು ಹೋರಾಟವನ್ನ ನಾವು ಮಾಡಿದಿರಿ.
ನಾಳೆನೂ ಕೂಡ ನಾವು ಗವರ್ನರ್ ರಾಜ್ಯ ಅಧ್ಯಕ್ಷರ ಜೊತೆ ಮಾತಾಡಿದ್ದೀನಿ. ಗವರ್ನರ್ಗೂ ಹೋಗಿ ಭೇಟಿ ಮಾಡಿ ಈ ಸರ್ಕಾರನ ವಜಾ ಮಾಡಬೇಕು ಅಂತ ಗವರ್ನರ್ಗೂ ಮನವಿಯನ್ನ ನಾವು ಮಾಡೋರಿದ್ದೀವಿ. ಧನ್ಯವಾದ.